ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಪೊಲೀಸರ ಒತ್ತಾಯದ ಮೇರೆಗೆ ಸೂಸೈಡ್ ಸ್ಪಾಟ್ಗೆ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿರುವ ಹುಡುಗಿ ಸಿರಿಯಲ್ಲ ಎನ್ನುವುದನ್ನು ಕನ್ಫರ್ಮ್ ಮಾಡಿ ಬಂದಿದ್ದ ಸಾಮ್ರಾಟ್ನ ಮನಸ್ಸು ದುಃಖದಿಂದ ಮಡುಗಟ್ಟಿತ್ತು. ಅಲ್ಲಿಂದ ಬಂದವನೇ ಸೀದಾ ಬಾತ್ರೂಮ್ ಹೊಕ್ಕು ತಣ್ಣೀರಿಗೆ ಮೈ ಒಡ್ಡಿ ಸುಮ್ಮನೆ ನಿಂತುಬಿಟ್ಟನು. ಅದೆಷ್ಟು ಹೊತ್ತು ಕಣ್ಣು ಮುಚ್ಚಿ ಸುಮ್ಮನೆ ನಿಂತಿದ್ದನೋ ಅವನಿಗೂ ಗೊತ್ತಿಲ್ಲ. ಆದರೂ ಅವನ ಆತಂಕ, ದುಃಖ, ತಳಮಳ, ವೇದನೆ ಯಾವುದೂ ಕಮ್ಮಿಯಾಗಲಿಲ್ಲ. ಸರಿಸುಮಾರು ಒಂದು ಗಂಟೆಯ ನಂತರ ಬಾತ್ರೂಮ್ನಿಂದ ಹೊರಗೆ ಬಂದು ತನ್ನ ಬಟ್ಟೆ ತೊಟ್ಟುಕೊಂಡವನಿಗೆ ಅಲ್ಲೇ ಪಕ್ಕದಲ್ಲಿ ಇದ್ದ ಸಿರಿಯ ವಾರ್ಡ್ರೋಬ್ ಕಣ್ಣಿಗೆ ಬಿದ್ದಿತು. ಮದುವೆ ಆಗಿ ಬಂದ ಹೊಸತರಲ್ಲಿ ನನ್ನ ಯಾವ ವಸ್ತುಗಳನ್ನು ಮುಟ್ಟಬೇಡ ಎಂದು ಅವನೇ ಅವಳಿಗಾಗಿ ಸಪರೇಟಾಗಿ ಕೊಡಿಸಿದ ವಾರ್ಡ್ರೋಬ್ ಅದು. ಇಂದಿಗೂ ಕೂಡ ಅವಳು ತನ್ನ ಬಟ್ಟೆಯನ್ನು ಸಪರೇಟಾಗಿಯೇ ಇಟ್ಟುಕೊಳ್ಳುತ್ತಿದ್ದದ್ದು. ಅವಳ ವಾರ್ಡ್ರೋಬ್ ಓಪನ್ ಮಾಡಿದ ಸಾಮ್ರಾಟ್ಗೆ ಅಲ್ಲಿ ನೀಟಾಗಿ ಜೋಡಿಸಿ ಇಟ್ಟಿದ್ದ ಅವಳ ಬಟ್ಟೆಗಳು ಕಣ್ಣಿಗೆ ಬಿದ್ದವು. ಅವುಗಳ ಮೇಲೆ ಮೃದುವಾಗಿ ಒಮ್ಮೆ ಕೈಯಾಡಿಸಿದನು. ಹೇ ಇಡಿಯಟ್ ಸಿರಿ, ಎಲ್ಲೇ ಇದ್ದೀಯ ನೀನು? ಈ 2 ತಿಂಗಳಲ್ಲಿ ಹೆಚ್ಚು ಕಮ್ಮಿ ಇಡೀ ಕರ್ನಾಟಕ ಪೂರ್ತಿ ಹುಡುಕಿಯಾಯ್ತು. ಆದರೆ ಎಲ್ಲೂ ನಿನ್ನ ಸುಳಿವು ಸಿಗ್ತಾ ಇಲ್ವಲ್ಲ? ಹಾಗಿದ್ರೆ ನನ್ನಿಂದ ಇನ್ನೆಷ್ಟು ದೂರ ಹೋಗಿದ್ದೀಯ ನೀನು? ಎಂದು ಸಿರಿಯ ಬಟ್ಟೆಗಳನ್ನು ಮುಟ್ಟಿ ಮಾತನಾಡುತ್ತಿರುವವನ ಮಾತಿನಲ್ಲಿ ವೇದನೆಯಿತ್ತು. ನಿಧಾನವಾಗಿ ಅವಳ ವಾರ್ಡ್ರೋಬ್ ಪೂರ್ತಿ ನೋಡುತ್ತಿದ್ದವನ ಕಣ್ಣಿಗೆ ಒಂದು ಪುಟ್ಟ ಬಾಕ್ಸ್ ಕಾಣಿಸಿತು. ಕುತೂಹಲದಲ್ಲಿಯೇ ಅದನ್ನು ತೆರೆದು ನೋಡಿದನು. ಸುಂದರವಾದ ಒಂದು ಗೋಲ್ಡ್ ಬ್ರೇಸ್ಲೆಟ್ ಇತ್ತು. ಅದರ ಡಿಸೈನ್ ನೋಡಿದರೇನೆ ಹೇಳಬಹುದಿತ್ತು ಅದು ಹುಡುಗರ ಬ್ರೇಸ್ಲೆಟ್ ಎಂದು. ನಂತರ ಅದರ ಕೆಳಗೆ ಲೆಟರ್ ಕೂಡ ಇರುವುದು ಕಾಣಿಸಿದ ಕೂಡಲೇ ಅದನ್ನು ತೆರೆದು ಓದೋಕೆ ಶುರು ಮಾಡಿದ.
ಅದರಲ್ಲಿ ಸಾಮ್ರಾಟ್ ಬರ್ಡೇಗೆ ಅಂತ ವಿಶ್ ಮಾಡಿ ಜೊತೆಗೆ ಪ್ರೀತಿಯಿಂದ ಒಂದೆರಡು ಕವನಗಳನ್ನು ಸಹ ಬರೆದಿದ್ದಳು ಸಿರಿ. ಅದನ್ನು ಓದಿ ಆ ಲೆಟರನ್ನು ಹಿಂದೆ ಮುಂದೆ ತಿರುಗಿಸಿ ಆ ಲೆಟರ್ ಬರೆದ ಡೇಟ್ ಏನಾದರೂ ಬರೆದಿದ್ದಾಳಾ ಎಂದು ಚೆಕ್ ಮಾಡಲು ನೋಡಿದನು. ಆದರೆ ಅದರ ಮೇಲೆ ಯಾವುದೇ ಡೇಟ್ ಇರಲಿಲ್ಲ. ನನ್ನ ಬರ್ಡೇ ಯಾವತ್ತಿದ್ದಿತು ಎಂದು ನೆನಪಿಸಿಕೊಂಡವನಿಗೆ ಅವನ ಬರ್ಡೇ ಮುಗಿದು 1.5 ತಿಂಗಳೇ ಆಯಿತು ಎನ್ನುವುದು ನೆನಪಾಯಿತು. ಸಿರಿಯ ಹುಡುಕಾಟದಲ್ಲಿ ಅವನಿಗೆ ಅವನ ಬರ್ಡೇ ಮುಗಿದು ಹೋಗಿ 1.5 ತಿಂಗಳು ಆಯಿತು ಎನ್ನುವುದು ಸಹ ಗೊತ್ತಿರಲಿಲ್ಲ. ಆ್ಯನಿವರ್ಸರಿ ಆದ 15 ದಿನದ ನಂತರ ನನ್ನ ಬರ್ಡೇ ಇದ್ದಿದ್ದು. ಅಷ್ಟೊತ್ತಿಗೆ ಸಿರಿ ಕಾಣೆಯಾಗಿಯೂ 15 ದಿನ ಆಗಿತ್ತು ಅಲ್ವಾ? ಹಾಗಿದ್ರೆ ಆ್ಯನಿವರ್ಸರಿಗೂ ಮೊದಲೇ ನನ್ನ ಬರ್ಡೇಗೆ ಗಿಫ್ಟ್ ಕೊಡಬೇಕು ಅಂತ ಯೋಚಿಸಿ ಈ ಬ್ರಾಸ್ಲೆಟ್ ತಂದು ಇಟ್ಟುಕೊಂಡಿದ್ಲಾ ಎಂದು ತನ್ನಲ್ಲೇ ಲೆಕ್ಕಾಚಾರ ಮಾಡಿದವನಿಗೆ ಅವಳ ಪ್ರೀತಿಯ ಆಳ ಮತ್ತೆ ಮತ್ತೆ ಗೊತ್ತಾಗುತ್ತಿತ್ತು. ಆದರೆ ಇಷ್ಟು ಪ್ರೀತಿ ಮಾಡುವವಳು ತನ್ನನ್ನು ಬಿಟ್ಟು ಯಾಕೆ ಹೋಗಿತು ಎನ್ನುವುದಕ್ಕೆ ಮಾತ್ರ ಉತ್ತರ ಸಿಗಲಿಲ್ಲ. ಅದನ್ನೇ ಯೋಚಿಸುತ್ತಲೇ ಅವಳು ತನಗಾಗಿ ಅಂತ ತಂದಿದ್ದ ಬ್ರೇಸ್ಲೆಟ್ ಮೇಲೆ ತುಟಿ ಊರಿ ನಂತರ ಅದನ್ನು ತನ್ನ ಕೈಗೆ ಕಟ್ಟಿಕೊಂಡಿದ್ದ. ಅಷ್ಟರಲ್ಲೇ ರೂಮಿನ ಬಾಗಿಲಲ್ಲಿ ಬ್ರೋ ಎಂದು ಕೂಗಿದ ಆದವ್ ಧ್ವನಿಗೆ ಹಿಂದೆ ತಿರುಗಿ ನೋಡಿದನು. ಅಲ್ಲಿ ಆದವ್ ನಿಂತಿರುವುದನ್ನು ನೋಡಿ ವಾರ್ಡ್ರೋಬ್ ಡೋರ್ ಮುಚ್ಚಿ, ಹಾಂ ಹೇಳು ಆದಿ, ಈಗ ಮಾಮ್ ಹೇಗಿದ್ದಾರೆ ಎಂದು ಕೇಳುತ್ತಾ ಅವನ ಬಳಿ ಬಂದನು. ಇನ್ನು ಹೇಗಿರ್ತಾರೆ ಬ್ರೋ, ಹಾಗೇ ಇದ್ದಾರೆ. ಅತ್ತಿಗೆ ಸಿಗೋವರೆಗೂ ಅವರ ಪ್ರಾರ್ಥನೆ ನಿಲ್ಲಲ್ಲ ಎಂದನು. ಅವನ ಮಾತು ಕೇಳಿ ಒಂದು ನಿಟ್ಟುಸಿರು ಬಿಟ್ಟವನು ಸುಮ್ಮನೆ ಒಂದು ಕಡೆ ಕುಳಿತುಕೊಂಡನು ಸಾಮ್ರಾಟ್. ಬ್ರೋ, ನಿನ್ನ ಹತ್ತಿರ ಒಂದು ವಿಷಯ ಕೇಳಲಾ? ಹ್ಞೂ ಕೇಳು. ನಿಜ ಹೇಳು ಬ್ರೋ, ಅತ್ತಿಗೆ ನಿನ್ನ ಬಿಟ್ಟು ಹೋಗಬೇಕಾದರೆ ನೀವಿಬ್ಬರು ಜಗಳ ಏನಾದರೂ ಮಾಡಿದ್ರಾ? ಅವರ ಮನಸ್ಸಿಗೆ ತೀವ್ರ ನೋವಾಗುವ ಹಾಗೆ ನೀನೇನಾದರೂ ಬೈದಾ ಎಂದು ಅನುಮಾನದಲ್ಲಿಯೇ ಕೇಳಿದ. ನಮ್ಮಿಬ್ಬರ ಮಧ್ಯೆ ಆ ಥರ ಏನೂ ನಡೆದಿಲ್ಲ ಅಂತ ಆವತ್ತಿನಿಂದ ಹೇಳ್ತಾನೆ ಇದ್ದೀನಿ, ಮತ್ತೆ ನಿಮಗೆಲ್ಲ ಇನ್ಹೇಗೆ ಹೇಳಬೇಕು ನಾನು ಎಂದು ಸ್ವಲ್ಪ ಕೋಪದಲ್ಲಿಯೇ ಕೇಳಿದ. ನಿಮ್ಮಿಬ್ಬರ ನಡುವೆ ಅಂತ ಜಗಳ ಏನೂ ಆಗಿಲ್ಲ ಅಂದರೆ ಮತ್ತೆ ಆವತ್ಯಾಕೆ ಅತ್ತಿಗೆ ಸೂಸೈಡ್ ಎಂದು ಬಿರುಸಿನಲ್ಲಿ ಹೇಳಿ ಅರ್ಧಕ್ಕೆ ಮಾತು ನಿಲ್ಲಿಸಿದ ಆದವ್. ಅವನ ಮಾತು ಕೇಳಿದ ಸಾಮ್ರಾಟ್ನ ಹುಬ್ಬುಗಳು ಗಂಟಾದವು. ಏನಂದೆ ಆದಿ ನೀನು? ಏನೋ ಹೇಳೋಕೆ ಬಂದು ಅರ್ಧಕ್ಕೆ ಯಾಕೆ ಮಾತು ನಿಲ್ಲಿಸಿದೆ? ಸೂಸೈಡ್ ಅಂತ ಏನೋ ಹೇಳ್ತಾ ಇದ್ದೆ ಅಲ್ವಾ? ಕಂಪ್ಲೀಟ್ ಮಾಡು ನಿನ್ನ ಮಾತನ್ನ ಎಂದು ಅವನನ್ನೇ ದಿಟ್ಟಿಸಿ ಕೇಳಿದನು.
ಆಗ ಅವನಿಂದ ಕಣ್ಣು ತಪ್ಪಿಸಿದ ಆದವ್, ಅದು ಅದು ನಾನು ಎಂದು ತೊದಲಿದವನು, ನಾನು ಏನು ಹೇಳೋಕೆ ಬಂದೆ ಅಂದರೆ, ನಿಮ್ಮಿಬ್ಬರ ಮಧ್ಯ ಏನೂ ನಡೆದಿಲ್ಲ ಅಂದರೆ ಅತ್ತಿಗೆ ಯಾಕೆ ನಿನ್ನ ಸುಮ್ಮಸುಮ್ಮನೆ ಬಿಟ್ಟೋದ್ರು ಅಂತ ಹೇಳೋಕೆ ಬಂದೆ ಅಷ್ಟೇ ಎಂದು ಸಾವರಿಸಿಕೊಂಡು ಉತ್ತರಿಸಿದನು ಆದವ್. ನೋ, ನೀನು ಇದನ್ನು ಹೇಳೋಕ್ಕೆ ಬಂದಿಲ್ಲ. ನೋ, ನೀನು ಇದನ್ನಲ್ಲ ಹೇಳೋಕೆ ಬಂದಿದ್ದು. ಏನೋ ಅತ್ತಿಗೆ ಸೂಸೈಡ್ ಅಂತ ಏನೋ ಹೇಳದ ಹಾಗೆ ಇತ್ತು ಎಂದಾಗ, ಇಲ್ಲ ನಾನು ಈ ರೀತಿ ಏನೋ ಇಲ್ಲ ನಾನು ಆ ರೀತಿ ಏನೂ ಹೇಳಿಲ್ಲ ಎಂದು ಆದವ್ ಹೇಳುತ್ತಿರುವಾಗಲೇ ಸಾಮ್ರಾಟ್ನ ಫೋನ್ ರಿಂಗ್ ಆಯಿತು.
ಆದವ್ ಹತ್ತಿರ ಇನ್ನೇನನ್ನೋ ಕೇಳಬೇಕು ಎನ್ನುತ್ತಿರುವಾಗಲೇ ಫೋನ್ ರಿಂಗ್ ಆಗಿದ್ದನ್ನು ನೋಡಿ ಅದರ ಕಡೆ ಗಮನ ಕೊಟ್ಟನು ಸಾಮ್ರಾಟ್. ಪುನಃ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾ ಇರೋದು ನೋಡಿ, ಈಗ ಮತ್ತೆ ಯಾವ ಸೂಸೈಡ್ ಕೇಸ್ ಬಂತು, ಈಗ ಯಾವ ಬಾಡಿನ ನೋಡೋಕೆ ಬಾ ಅಂತ ಕರೆಯೋಕೆ ಫೋನ್ ಮಾಡ್ತಾ ಇದ್ದಾರೆ ಇವರು ಎಂದು ತನ್ನಲ್ಲೇ ಹೇಳಿಕೊಂಡು ಹಣೆ ತೀಡಿಕೊಂಡಿದ್ದ. ನಂತರ ಕಾಲ್ ರಿಸೀವ್ ಮಾಡಿದ ಕೂಡಲೇ, ಹಲೋ ಮಿಸ್ಟರ್ ಸಾಮ್ರಾಟ್, ಮತ್ತೆ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇದ್ದೀನಿ ಅಂತ ತಿಳ್ಕೋಬೇಡಿ, ಇಮಿಡಿಯೇಟಾಗಿ ಸ್ಟೇಷನ್ಗೆ ಬರೋಕೆ ಆಗುತ್ತಾ ಎಂದಿದ್ದರು. ಯಾಕೆ, ಈಗೇನಾಯಿತು? ಹೇಳ್ತೀನಿ, ಮೊದಲು ನೀವು ಬನ್ನಿ, ಫೋನಲ್ಲಿ ಮಾತಾಡೋದು ಸರಿಯಲ್ಲ, it's very important matter, so ಆದಷ್ಟು ಬೇಗ ಸ್ಟೇಷನ್ಗೆ ಬನ್ನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದರು ಇನ್ಸ್ಪೆಕ್ಟರ್. ಈ 2 ತಿಂಗಳಿನಿಂದ ಅವನಿಗೂ ಎಲ್ಲ ಕಡೆ ತಿರುಗಿ ತಿರುಗಿ ಸಾಕಾಗಿತ್ತು. ಬೇಸರದ ನಿಟ್ಟುಸಿರೊಂದನ್ನು ಬಿಟ್ಟು, ಅಂಥ ಇಂಪಾರ್ಟೆಂಟ್ ವಿಷಯ ಏನು ಎಂದುಕೊಂಡೇ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನೀನು ಮನೆಗೆ ಹೋಗು ಎಂದು ಆದವ್ಗೆ ಹೇಳಿ ಪೊಲೀಸ್ ಸ್ಟೇಷನ್ ಕಡೆ ಹೊರಟನು. ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ರಿ, ಅಂಥ ಇಂಪಾರ್ಟೆಂಟ್ ವಿಷಯ ಏನು ಎಂದು ಕೇಳುತ್ತಾ ಕುಳಿತುಕೊಂಡನು ಸಾಮ್ರಾಟ್. ಹೌದು, ಒಂದು ಮುಖ್ಯವಾದ ವಿಷಯ ಮಾತಾಡೋಕೆ ನಿಮ್ಮನ್ನು ಕರೆಸಿದ್ದು ಎಂದವರು ಬಳಿಕ, ಕಾನ್ಸ್ಟೇಬಲ್ಸ್ ಕರ್ಕೊಂಡು ಬನ್ನಿ ಅವರನ್ನು, ಅವರಿಬ್ಬರನ್ನ ಎಂದು ತಾವು ಕುಳಿತ ಜಾಗದಿಂದಲೇ ಕೂಗಿ ಹೇಳಿದರು. ಆಗ ಅವರಿದ್ದಲ್ಲಿಗೆ ಇಬ್ಬರು ವ್ಯಕ್ತಿಗಳನ್ನು ಕರೆದುಕೊಂಡು ಬಂದರು ಕಾನ್ಸ್ಟೇಬಲ್ಸ್. ನಂತರ, ನೋಡಿ ಸಾಮ್ರಾಟ್, ಇವರಿಬ್ಬರೂ ನಾವೇ IAS officer Jayaprakash ಅವರನ್ನು ಕೊಲೆ ಮಾಡಿದ್ದು ಅಂತ ಇವತ್ತು ತಾವೇ ಬಂದು ಸರೆಂಡರ್ ಆಗಿದ್ದಾರೆ ಎಂದು ಹೇಳಿದ ಕೂಡಲೇ, ವಾಟ್ ಎಂದು ಕುಳಿತ ಜಾಗದಿಂದ ಎದ್ದು ನಿಂತಿದ್ದ ಸಾಮ್ರಾಟ್.
ಇಷ್ಟು ದಿನದಿಂದ ಹುಡುಕುತ್ತಿದ್ದರೂ ಸಿಗದೇ ಇದ್ದವರು ಈಗ ಏಕಾಏಕಿ ಅವರೇ ಬಂದು ಸರೆಂಡರ್ ಆಗುವುದು ಸಾಮ್ರಾಟ್ಗೆ ಶಾಕ್ ಆಗುವ ಹಾಗೆ ಮಾಡಿತ್ತು. ಅದೇ ಅನುಮಾನವನ್ನು ಪೊಲೀಸರ ಮುಂದಿಟ್ಟನು. ಈ ಅನುಮಾನ ನಮಗೂ ಬಂತು. ಅದರ ಬಗ್ಗೆ ವಿಚಾರಿಸಿದಾಗ ಇಷ್ಟು ದಿನ ಪೊಲೀಸರ ಕಣ್ಣು ತಪ್ಪಿಸಿಕೊಂಡು ಇತ್ತು. ಆದರೆ ಈ ಕೇಸ್ನ ಸಿಬಿಐಗೆ ಒಪ್ಪಿಸಿದ್ದಾರೆ ಅಂತ ಗೊತ್ತಾಯಿತು. ಅವರ ಮುಖಾಂತರ ಸಿಕ್ಕಿಬಿದ್ದರೆ ಶಿಕ್ಷೆ ಜಾಸ್ತಿ ಅಂತ ನಾವೇ ಬಂದು ಸರೆಂಡರ್ ಆಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಜಯಪ್ರಕಾಶ್ ಅವರನ್ನು ಸಾಯಿಸಲು ಏನು ಕಾರಣ ಅಂತಲೂ ವಿಚಾರಿಸಿದಾಗ ಅವರ ಮೇಲೆ ಪರ್ಸನಲ್ ಗ್ರಡ್ಜ್ ಇತ್ತು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಎಂದು ಸಾಮ್ರಾಟ್ಗೆ ಸಂಪೂರ್ಣ ವಿವರವನ್ನು ನೀಡಿದರು. ಅವರು ಹಾಗೆ ಹೇಳಿದಾಗ ಒಮ್ಮೆ ಅವರಿಬ್ಬರ ಕಡೆ ಕಣ್ಣಾಯಿಸಿದ ಸಾಮ್ರಾಟ್. ಅವರಿಬ್ಬರನ್ನು ನೋಡಿದರೆ ಕೊಲೆ ಮಾಡುವ ಹಾಗೆ ಕಾಣಿಸಲಿಲ್ಲ. ಒಂದು ರೀತಿ ಇನ್ನೋಸೆಂಟ್ ವ್ಯಕ್ತಿಗಳ ಹಾಗೆ ಕಾಣಿಸುತ್ತಿದ್ದರು. ಅವರಿಬ್ಬರನ್ನು ನೋಡಿದ ಬಳಿಕ ಕಾನ್ಸ್ಟೇಬಲ್ ಅವರಿಬ್ಬರನ್ನು ಅಲ್ಲಿಂದ ಕರೆದುಕೊಂಡು ಹೋದರು.
ನನಗ್ಯಾಕೋ ಅವರಿಬ್ಬರನ್ನು ನೋಡಿದರೆ ಕೊಲೆ ಮಾಡೋ ವ್ಯಕ್ತಿಗಳು ಅಂತ ಅನ್ನಿಸುತ್ತಿಲ್ಲ ಎಂದು ತನ್ನ ಅನುಮಾನ ಹೊರಹಾಕಿದನು. ಮುಖ ನೋಡಿ ಅವರು ಹೀಗೆ ಅಂತ ಹೇಳೋಕೆ ಆಗಲ್ಲ ಸಾಮ್ರಾಟ್. ಯಾವ ಹುತ್ತದಲ್ಲಿ ಯಾವ ಹಾವು ಇದೆ ಅಂತ ಹೇಳೋಕೆ ಸಾಧ್ಯನಾ?
ಇದು ಹಾಗೆ. But you don't worry. ಇವರು ಸರೆಂಡರ್ ಆಗಿದ್ದಾರೆ ಅಂದ ಮಾತ್ರಕ್ಕೆ ನಮ್ಮ ಇನ್ವೆಸ್ಟಿಗೇಷನ್ನ ಅಲ್ಲಿಗೆ ನಿಲ್ಲಿಸಲ್ಲ. ಇನ್ನು ಹೆಚ್ಚಿನ ತನಿಖೆಗಳಲ್ಲಿ ಕೊಲೆ ಮಾಡಿರುವುದು ಇವರೇನಾ ಅಥವಾ ಬೇರೆ ಯಾರಾದರೂನಾ ಎನ್ನುವುದು ಗೊತ್ತಾಗೇ ಆಗುತ್ತೆ. ಯಾವುದಕ್ಕೂ ಇರಲಿ ಅಂತ ನಿಮ್ಮನ್ನು ಕರೆಸಿದ್ದು ಅಷ್ಟೆ ಎಂದು ಹೇಳಿದ ನಂತರ ಅದರ ಕುರಿತು ಮತ್ತೊಂದಷ್ಟು ವಿಚಾರಗಳನ್ನು ಚರ್ಚಿಸಿ ಅಲ್ಲಿಂದ ಹೊರಟು ಬಂದಿದ್ದ ಸಾಮ್ರಾಟ್. ಹೀಗೆ ಏಕಾಏಕಿ ಬಂದು ಕೊಲೆ ಮಾಡಿರುವುದು ತಾನೇ ಅಂತ ಒಪ್ಪಿಕೊಳ್ಳೋಕೆ ಕಾರಣ ಏನಿರಬಹುದು? ಅಥವಾ ಏನೂ ಗೊತ್ತಿಲ್ಲದ ಇನ್ನೋಸೆಂಟ್ ವ್ಯಕ್ತಿಗಳನ್ನು ಸರೆಂಡರ್ ಮಾಡಿಸಿ ಈ ಕೇಸ್ ಮುಚ್ಚಿ ಹಾಕೋ ಪ್ಲ್ಯಾನ್ ಏನಾದರೂ ಮಾಡಿದ್ದಾರಾ ಎಂದು ದಾರಿ ಉದ್ದಕ್ಕೂ ಯೋಚಿಸುತ್ತಿದ್ದವನಿಗೆ ಉತ್ತರ ಸಿಗಲಿಲ್ಲ. ಈಗ ಇರುವ ಟೆನ್ಷನ್ಗಳ ಮಧ್ಯ ಇದೂ ಒಂದು ಸೇರಿಕೊಂಡು ಅವನ ತಲೆ ಗೊಂದಲದ ಗೂಡಾಗಿತ್ತು ಅಷ್ಟೆ. ಮುಂದುವರಿಯುವುದು.